ಒಂದು ಐತಿಹಾಸಿಕ ಘಟನೆ ಅಂತ ನಾನು ಭಾವಿಸ್ತೇನೆ.
ನಿಮ್ಮ ಎರಡು ಮಾಡ್ತಾರೆ.
ಅದಕ್ಕೋಸ್ಕರ ಈಗ ರಿಸರ್ವ್ ಮಾಡಿಟ್ಟಿದ್ದೀವಿ. ಯಾವಾಗ ಅವಶ್ಯಕತೆ ಬರುತ್ತೋ ಆವಾಗ ಸಾರ್ವಜನಿಕರ ಉಪಯೋಗ ಕೂಡ ನಾವು ಅದನ್ನ ಬಳಕೆ ಮಾಡ್ಬೋದು. ಇವ್ರ ನಂತರ ಇವ್ರ ಹೆಸರು ವಿಟ್ಫೀಲ್ಡ್ ಡಿಫೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಇವರ ಹೆಸರು ಸರ್? ಇವರ ನೀವು 5 ವರ್ಷ ಸಂಸದರಾಗಿದ್ದರೆ ನಿಮ್ಮ ಆಗಿನ ಅನುಭವ ಏನು ಅಂತ? ನೀವು ಜೇಟ್ಲಿಯೊಟ್ಟಿಗೆ ಹಲವಾರು ಅಮೇರಿಕಕ್ಕೂ ಹೋಗಿದ್ರಿ, ನೀವು ರಾಜಕಾರಣದಲ್ಲಿ ಇದ್ರಿ, ವ್ಯಂಗ್ಯಚಿತ್ರಗಾರರಾದ್ರಿ, ವಿಜ್ಞಾನಿಗಳಾಗಿದ್ರಿ. ನಿಮ್ಗೆ ಈ ಮೂರು ಕ್ಷೇತ್ರದಲ್ಲಿ ನೋಡುವಾಗ ನಿಮ್ಗೆ ಐಡಿಯಲ್ ವ್ಯಕ್ತಿ ಅಂದರೆ ಯಾರು ಅಂತ? ಯಾವ ಪ್ರತಿ ಕ್ಷೇತ್ರದಲ್ಲಿ? ವ್ಯಂಗ್ಯಚಿತ್ರದಲ್ಲಿ ನೀವು RK ಲಕ್ಷ್ಮಣನ್ನು ಹೇಳ್ತೀರಿ.
ಬಹಳ ರೆಸ್ಪೆಕ್ಟಬಲ್ ಕಾರ್ಟೂನಿಸ್ಟ್ ನಾನು ನೋಡಿದ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಭಾಳಷ್ಟು ವಿಷಯಗಳನ್ನು ಭಾಳ ಆಳವಾಗಿ ತಿಳ್ಕೊಂಡು
ಹ್ಞೂ
ಮತ್ತು ಅದರಲ್ಲಿರ್ತಕ್ಕಂಥ ಆರ್ಟ್ ಕೂಡ ಬಹಳ ಮೆಚ್ಯೂರ್ ಆಗಿರ್ತಕ್ಕಂಥ
ಹ್ಞೂ
ವರ್ಕ್ ಅಂದರೆ RK Lakshman ಅವ್ರದ್ದು.
ಹ್ಞೂ
ಮತ್ತು ಆ ರೀತಿಯ ಒಂದು ಡೆಪ್ತ್ ಬೇಕಂದರೆ ತುಂಬ ತಿಳ್ಕೊಂಡಿರೋ ವ್ಯಕ್ತಿ ಆಗಿರಬೇಕು.
ಹ್ಞೂ
ಅದನ್ನ RK Lakshman ಅವರು ಜೀವನ ಪೂರ್ತಿ ಅದನ್ನ ನಾನು ಭೇಟಿ ಮಾಡೋ ಅವಕಾಶ ಆಗಲಿಲ್ಲ ನನಗೆ.
ನೀವು ಅವರನ್ನು ಭೇಟಿ ಆಗಿದ್ರೆ? ನೀವು ಯಾವಾಗಲೂ ಭೇಟಿ? ಹಾಂ ಹಾಂ.
ಅದು
ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಯಾರು ಐಡಿಯಲ್ ನಿಮ್ಗೆ? ನೀವು ಇಲ್ಲಿ ನೀವು ಅಬ್ದುಲ್ ಕಲಾಂನೊಟ್ಟಿಗೆ ಇದ್ದ ಫೋಟೋ ಇದೆ ಇಲ್ಲಿ, ನೀವು ಅವರನ್ನು ಭೇಟಿಯಾಗಿದ್ರಿ ನೀವು
ಹಾಂ, ಅದು ಹಿರಿಯೂರಲ್ಲಿ.
ಹಿರಿಯೂರಿಗೆ ಬಂದಾಗ ಅಲ್ಲಿ ನಿಮ್ಮ ಹಾಂ ಹಾಂ
ಹಾಂ, ಇಲ್ಲ, ಅವ್ರನ್ನ ಚಿತ್ರದುರ್ಗ ಕರ್ಕೊಂಡು ಬಂದಿದ್ವಿ. ಆವಾಗ ಭೇಟಿಯಾಗಿ ಅದು ಹಿರಿಯೂರಲ್ಲಿ ಎಳ್ನೀರು ಕುಡಿತಾ ಇದ್ದೀವಿ ಅಡ್ವಾಣಿ ಅವರು ಇದ್ದಾಗ.
ಹಾಂ. ಇದು LK ಅದ್ವಾನಿಯವರು, ಜೇಟ್ಲಿ.
ಹೌದು ಹೌದು
ಇದು ನೀವು ಅಮೇರಿಕದಲ್ಲಿ, ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಚಳ್ಳಕೆರೆ.
ಹೌದು ಹೌದು ಹೌದು.
ಈಗ ಚಿತ್ರದುರ್ಗದಲ್ಲಿಯೂ ನಿಮ್ಮ ಇಸ್ರೋದ್ದು ಅನ್ನೋ ಒಂದು ಘಟಕ ಇದೆ ಅಲ್ವ ನಿಮ್ಮ ಕ್ಷೇತ್ರ,
ಅದು 500 ಎಕರೆ ಕೊಟ್ಟಿದ್ದೀವಿ ಇಸ್ರೋಗೆ.
ನಿಮ್ಮ ಕ್ಷೇತ್ರದಲ್ಲಿ ಆದ ನೀವು ಅಲ್ಲಿ ಒಂದು ನೀರು, ಒಂದು ರೈಲ್ವೆ ಪ್ರಾಜೆಕ್ಟು ನೀವು ಅಲ್ಲಿಂದ ತರಲಿಕ್ಕೆ ನೀವು ಜಾಯಿಂಟ್ ಡೆವಲಪ್ಮೆಂಟರಲ್ಲಿ ನೀವು ಕಂಟ್ರಿಬ್ಯೂಟ್ ಮಾಡಿದ್ದೀರಿ ಅಂತ.
ಹಾಂ, ಅದು ಇಲ್ಲ,
ಹ್ಞೂ
ಚಿತ್ರದುರ್ಗದ ಜಿಲ್ಲೆಗೆ ಮತ್ತು ಆ ಲೋಕಸಭಾ ಕ್ಷೇತ್ರಕ್ಕೂ ಅನ್ವಯಿಸಿದಂಗೆ ಬೆಂಗಳೂರಿಗೆ ನೇರವಾದ ರೈಲ್ವೆ ಸಂಪರ್ಕ ಇಲ್ಲ.
ಹ್ಞೂ ಹ್ಞೂ ಹೌದು.
ಆಮೇಲೆ ಎಲ್ಲ ಮಾರ್ಕೆಟು, ವ್ಯಾಪಾರ ವಹಿವಾಟುಗಳು ಎಲ್ಲವೂ ಬೆಂಗಳೂರು ಕೇಂದ್ರೀಕೃತ ಇವತ್ತು ನಮ್ಮ ರಾಜ್ಯದಲ್ಲಿ.
ಹ್ಞೂ ಹ್ಞೂ ಹೌದು.
ಹೀಗಿರ್ಬೇಕಾದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಅದು ಪ್ರಾಕ್ಸಿಮಿಟಿ ಇಲ್ವೋ ಅಥವಾ ದೂರ ಇರ್ತಕ್ಕಂಥ ಪ್ರದೇಶಗಳು ಒಂದಲ್ಲ ಒಂದು ರೀತಿಯಾಗಿ ಸಫರ್ ಮಾಡ್ಕೊಳ್ತಿದ್ದಾವೆ.
ಹ್ಞೂ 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 ಹ್ಞೂ
ಆಮೇಲೆ ಬೆಂಗಳೂರು ಕರ್ನಾಟಕದ ದಕ್ಷಿಣದ ಮೂಲೆಯಲ್ಲಿದೆ, ಈ ಉತ್ತರ ಕರ್ನಾಟಕ ಮತ್ತು ಉಳಿದ ಜಿಲ್ಲೆಗಳಿಂದ ಬೆಳೆದಂಥ ಕೃಷಿ ಪದಾರ್ಥಗಳನ್ನು ಬೆಂಗಳೂರು ಮಾರ್ಕೆಟಿಗೆ ತರಬೇಕು ಅಂತಂದರೆ ತುಮಕೂರು ದಾಟಿ ಮುಂದೆ ಹೋದ ತಕ್ಷಣ ಎಲ್ರಿಗೂ ಕೂಡ ದೂರನೇ.
ಹ್ಞೂ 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 ದೂರ.
ತುಮಕೂರಲ್ಲಿದ್ದ ಒಬ್ಬ ರೈತನಿಗೆ ಎಷ್ಟು ಖರ್ಚಾಗುತ್ತೋ, ಈಗ ಉತ್ತರ ಕರ್ನಾಟಕದಿಂದ ಅದೇ ರೈತ ಅದನ್ನೇ ಬೆಳೆದು ಮಾರುಕಟ್ಟೆ ತಂದಾಗ ಆತನಿಗೆ ಏನು ಸ್ಪೆಷಲ್ ಪ್ರೈಸ್ ಕೊಡಲ್ಲ, ದೂರದ ತಂದಿದೆಯಪ್ಪ ಅಂತಂದು.
ಹ್ಞೂ ಹ್ಞೂ
ಹೀಗಾಗಿ ಗೊತ್ತಿಲ್ಲದೇ ಈ ಭಾಗಗಳು ಎಕನಾಮಿಕ್ ಸಫರಿಂಗ್ ಪಡ್ತವೆ. ಹಾಗೆ ಚಿತ್ರದುರ್ಗಕ್ಕೂ ಕೂಡ ನೇರ ರೈಲು ಮಾರ್ಗ ಇಲ್ಲದೇ ಇದ್ದಿದ್ದು ಕೂಡ ಅಲ್ಲಿನ ಒಂದು ಹಿಂದುಳುವಿಕೆಗೆ ಕಾರಣ.
ಅದರಲ್ಲಿ ನಿಮ್ಮ ಕೊಡುಗೆ,
ಅದು 50 ವರ್ಷದಿಂದ ಪೆಂಡಿಂಗ್ ಇತ್ತು.
ನೀವು ಅದನ್ನು
ಎಲೆಕ್ಷನ್ ಟೈಮಲ್ಲಿ ನಮಗೆ ನಾವೇ ಮಾಡಿಕೊಂಡಂಥ ಒಂದು ಪ್ರಾಮಿಸ್ ಅಂತ ಅನ್ಬೋದು. ಯಾಕಂದರೆ ನಮ್ಮ ಜಿಲ್ಲೆಗೆ ಅಷ್ಟು ವರ್ಷದಿಂದ ರೈಲಿಲ್ಲ ಅಂತಂದರೆ ಅದು ಅನ್ಯಾಯ ಅಂತ ಅಂದ್ಕೊಂಡು ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಭಾಳಷ್ಟು ಜನ ಸಹಕಾರ ನೀಡಿದರು.
ಮತ್ತು
ಅವತ್ತಿನ ರಾಜ್ಯ ಸರ್ಕಾರ, ನಮ್ಮ MLAಗಳು, ಸ್ವಾಮೀಜಿಗಳು.
ಈ ರಾಜ್ಯವೂ ಕಂಟ್ರಿಬ್ಯೂಟ್ ಮಾಡಿದರು ಅಂತ, ರಾಜ್ಯದವರು ಅದು ಕಂಟ್ರಿಬ್ಯೂಟ್ ಮಾಡಿ ಅದಕ್ಕೆ ಎಮಿಕಬಲ್.
ಏನಂದ್ರಿ? ಹಾಂ ಹಾಂ ಹೌದು. ಕೇಂದ್ರ ಸರ್ಕಾರ, ಅವತ್ತಿನ ಕೇಂದ್ರ ಸರ್ಕಾರದ ಪ್ರಕಾರ ಮತ್ತು ಹಿಂದೆ ಬಂದಂಥ ಹಲವಾರು ಸರ್ಕಾರಗಳ ಪ್ರಕಾರ ಈ ಯೋಜನೆಗೆ ದುಡ್ಡು ಹಾಕೋದು ವೇಸ್ಟ್ ಅನ್ನೋ ಕನ್ಕ್ಲೂಷನ್ಗೆ ಅವ್ರು ಬಂದಿದ್ದರು.
ಹಾಂ, ಆಗ ಮಮತಾ ಬ್ಯಾನರ್ಜಿ ಅವರು. ಹ್ಞೂ ಹ್ಞೂ ಹ್ಞೂ
ಆದರೆ ನಮಗೆ ಅದು ಕಾರ್ಯಗತ ಮಾಡಲೇಬೇಕಾಗಿತ್ತು ಚಿತ್ರದುರ್ಗದ ಹಿತದೃಷ್ಟಿಯಿಂದ.
ಹ್ಞೂ ಹ್ಞೂ
ಯಾಕಂದರೆ ಆ ಭಾಗದಲ್ಲಿ ಭರಮಸಾಗರ, ಚಿತ್ರದುರ್ಗ, ಈ ಕಡೆ ಹಿರಿಯೂರು, ಆಮೇಲೆ ಶಿರಾ, ಈ ಎಲ್ಲ ಭಾಗಗಳಿಗೂ ಕೂಡ ಒಂದು ರೈಲ್ವೆ ಸಂಪರ್ಕ ಸಿಗ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಮತ್ತು ಅಲ್ಲಿರ್ತಕ್ಕಂಥ ರೈತರು, ಮಹಿಳೆಯರು, ಮಕ್ಕಳು, ವೃದ್ಧರು, ಆಫೀಸರ್ಸು, ಇವರೆಲ್ಲರಿಗೂ ಕೂಡ ಒಂದು ಲೋ ಕಾಸ್ಟು ಮತ್ತು ರಿಲಯಬಲ್ ಆಗಿ ಸೇಫ್ ಆಗಿರ್ತಕ್ಕಂಥ ಒಂದು ಟ್ರಾವೆಲ್ ಮೆಥಡ್ ಬೇಕಾಗಿತ್ತು. ಅದು ನನಗಿಂತ ಹಿಂದೆನೂ ಕೂಡ ಹಲವಾರು ಸಂಸದರು ಪ್ರಯತ್ನ ಮಾಡಿದರು.
ಪ್ರಯತ್ನ ಪಟ್ಟೆ. ಹ್ಞೂ
ಕಾರಣಾಂತರಗಳಿಂದ ಅಂದಿನ ರಾಜಕೀಯ ಸಮಸ್ಯೆಗಳು ಏನಿದ್ವು ಅಂತ ತುಂಬ ನನಗೆ ಗೊತ್ತಾಗಲ್ಲ, ಆಗಿರಲಿಲ್ಲ. ನಮ್ಮ ಅವಧಿಯಲ್ಲಿ ನಮ್ಮ ಪುಣ್ಯ ಅನ್ನೋ ಹಾಗೆ ಅವತ್ತಿನ ರಾಜ್ಯ ಸರ್ಕಾರನೂ ಕೂಡ BJP ಇತ್ತು.
ಹ್ಞೂ
ಅವತ್ತು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು.
ಹ್ಞೂ
ಹೀಗಾಗಿ ನಾವು ಹೋಗಿ ಕೇಳಿದಾಗ ಅವರು
ಆಗ ಕೇಂದ್ರದಲ್ಲಿ ಮಮತಾ ಬ್ಯಾನರ್ಜಿ ಎಲ್ಲ ಇದ್ರು,
ಮಮತಾ ಬ್ಯಾನರ್ಜಿ ರೈಲ್ವೆ ಸಚಿವರು, ಆವಾಗ ಮನಮೋಹನ್ ಸಿಂಗ್ ಅವರ ಎರಡನೇ ಬಾರಿಯ ಸರ್ಕಾರ UPA 2 ಟೈಮ್ದು.
ಮಿನಿಸ್ಟರ್ ಆಗಿದ್ರು. ಮಮತಾ ಆಗ ಏನು
ಹಾಗಿದ್ದಾಗ ರಾಜ್ಯ ಸರ್ಕಾರ ಮತ್ತು ಎಲ್ಲ MLAಗಳ ಸಹಕಾರ, ಮಂತ್ರಿಗಳ ಸಹಕಾರದಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಖರ್ಚಿನಲ್ಲಿ 50% ರಾಜ್ಯ ಸರ್ಕಾರದಿಂದ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಕ್ಕೆ ಆವತ್ತು ಕೇಂದ್ರ ಸರ್ಕಾರ ಈ ಪ್ರಾಜೆಕ್ಟ್ನ ಸ್ಯಾಂಕ್ಷನ್ ಮಾಡ್ತು.
ಹ್ಞೂ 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 ಅದು ನಿಮ್ಮ ಅವಧಿಯಲ್ಲೇ ಮುಗೀತದು.
ಇಲ್ಲ, ಇದು ತುಂಬ 7, 8, 10 ವರ್ಷದ ಪ್ರಾಜೆಕ್ಟ್ಗಳು ಇವೆಲ್ಲ
ಹಾಂ, ಈಗ ಅದು ಸಾಕಾರ ಆಗಿದೆ, ಅದು ಆಗ್ತಾ ಇದೆ.
ಈಗ ಆಗ್ತಾ ಇದೆ. ಈಗ ಈ ಕನ್ಸ್ಟ್ರಕ್ಷನಿಗೆ ಬಂದಿದೆ.
ಇನ್ನೂ ಅದು ಫಲಿತಾಂಶ ಬಂದಿಲ್ಲ.
ಟೈಮ್ ತಗೊಳುತ್ತೆ.
ಹಾಂ
ಯಾಕಂದರೆ 70ರ ಅವಧಿಯಲ್ಲಿ ಇಂದಿರಾ ಗಾಂಧಿಯವರು ಪ್ರಾಮಿಸ್ ಮಾಡಿದ ರೈಲ್ವೆ ಯೋಜನೆ 2008, 9, 10ರಲ್ಲಿ ಆಯಿತು.
ಹ್ಞೂ ಹ್ಞೂ ಇದು ಯಾವ ಕನಸಿಗೆ ಬರ್ಬೋದು ಈಗ?
ಆಗುತ್ತೆ, ಎಲ್ಲಿ ಹೋಗಲ್ಲ, ಈಗ ತಪ್ಪಿಸ್ಲಿಕ್ಕೆ ಆಗಲ್ಲ. ಯಾಕಂದರೆ ಅದು ಲ್ಯಾಂಡ್ ಅಕ್ವಿಷನ್ ಕಂಪ್ಲೀಟ್ ಆಗ್ತಾ ಬಂತು, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ.
ಹಾಂ, ಈಗ ಅದು ಸ್ಟಾರ್ಟ್. ಮತ್ತೊಂದು ನೀರಿನ ಉದ್ಯಮ ಭದ್ರಾ ಪ್ರಾಜೆಕ್ಟ್ ಏನೋ ಒಂದು, ಅದರಲ್ಲಿ ಸಹ ನಿಮ್ಮ
ಹ್ಞೂ ಹ್ಞೂ ಚಿತ್ರದುರ್ಗಕ್ಕೆ ಇನ್ನೊಂದು ದೊಡ್ಡ ತೊಂದರೆ ಅಂತಂದರೆ ನೀರಿಲ್ಲದೆ ಇರೋದು.
ಹ್ಮ್ ಹ್ಮ್
ಇವೆಲ್ಲ ಬಯಲು ಸೀಮೆಗಳಂತ ಕರಿತೀವಿ. ಅದರಲ್ಲಿ ಹೆಚ್ಚು ನಮಗೆ ಯಾವುದೇ ಒಂದು ಪೆರಿನಿಯಲ್ ರಿವರ್ ಅಂತಂದರೆ ಯಾವಾಗಲೂ ಹರಿತಕ್ಕಂಥ ಯಾವುದೇ ರಿವರ್ ಇಲ್ಲ. ತುಂಗಭದ್ರಾ ನದಿ ಕೂಡ ನಮಗೆ ದೂರ ಆಗುತ್ತೆ. ದಾವಣಗೆರೆಗೆ ಸ್ವಲ್ಪ ಅನುಕೂಲ ಇದೆ, ಚಿತ್ರದುರ್ಗಕ್ಕೆ ಆ ಥರದ್ದು ಇಲ್ಲ. ವೇದಾವತಿ ನದಿಯಲ್ಲಿ ಕೂಡ ಅಷ್ಟೊಂದು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ನೀರು ಸಿಗ್ತಾ ಇಲ್ಲ. ಅಲ್ಲಿ ವಾಣಿ ವಿಲಾಸ ಸಾಗರ ಇದೆ ಹಿರಿಯೂರಲ್ಲಿ, ಅಲ್ಲಿ ಕೂಡ ನೀರಿನ ಶೇಖರಣೆ ನಮಗೆ ಒಂದು 30 TMC ಅಷ್ಟಿದೆ. ಆದರೆ ತುಂಬ ಸರಿ ಅದು ತುಂಬಲಿಕ್ಕೆ ತುಂಬ ಅಪರೂಪತಕ್ಕಂಥ ಸಂದರ್ಭ ಬರಬೇಕು ಅದಕ್ಕೆ. ಸೊ ಹೀಗಾಗಿ ಹೊರಗಡೆಯಿಂದ ನೀರು ತೊಗೊಂಬರ್ತಕ್ಕಂಥದ್ದು ಒಂದೇ ದಾರಿ ಇದ್ದಿದ್ದು. ಮೊದಲ MPಗಳಾಗಿದ್ದಂಥ ಸನ್ಮಾನ್ಯ ನಿಜಲಿಂಗಪ್ಪನವರು ನಮ್ಮ ಕರ್ನಾಟಕ ಅಂತ ಅಂದಮೇಲೆ ಮುಖ್ಯಮಂತ್ರಿಗಳಾದರು. ಚಿತ್ರದುರ್ಗದವರು ಮುಖ್ಯಮಂತ್ರಿಗಳಾಗಿರೋದು ಭಾಳ ವಿಶೇಷ. ಹಾಗಿದ್ದಾಗ ಕೂಡ ಅವತ್ತಿನ ರಾಜಕೀಯ ಸಮಸ್ಯೆಗಳು ಏನಿದ್ದುವೋ ಕಾರಣಾಂತರದಿಂದ ಅದನ್ನ ಕಾರ್ಯಗತ ಮಾಡಲಿಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಆಗಿರಲಿಲ್ಲ 2008-9ರವರೆಗೂ. ಅವತ್ತಿನ ನಮ್ಮ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿದ್ದಂಥ BJP ಸರ್ಕಾರ ರಾಜ್ಯದಲ್ಲಿ ಇಲ್ಲ, ಆ ಭಾಗಗಳನ್ನು ನಾವು ಹಿಂದೆ ಉಳಿಸೋದು ಬೇಡ ಅಂತ ನಮ್ಮ ಭಾಗದ ಎಲ್ಲ ಶಾಸಕರು, ಮಂತ್ರಿಗಳು ಎಲ್ಲರ ಒತ್ತಡದಿಂದ ಯಡಿಯೂರಪ್ಪ ಸಾಹೇಬರು ಅವತ್ತು ಈ ಯೋಜನೆಗೆ ಹಣನ ಮಂಜೂರು ಮಾಡಿದರು. ಹೀಗಾಗಿ ಪ್ರಪ್ರಥಮ ಬಾರಿಗೆ ಹಲವಾರು ಅಪ್ರೂವಲ್ ಸ್ಟೇಜಲ್ಲಿ ದಾಟ್ಕೊಂಡು ಬಂದಿದೆ. ಕುಮಾರಸ್ವಾಮಿ ಅವರಿದ್ದಾಗ ಒಂದು ಹಂತ ಬಂತು. ಈ ಥರ ಒಬ್ಬೊಬ್ರದ್ದು ಒಂದು ಕೊಡುಗೆ ಇದೆ. ನಂತರ ಅದು ಕಾಮಗಾರಿ ಶುರುವಾಗಿದ್ದು ನಮ್ಮ ಕಾಲದಲ್ಲಿ. ಅದೊಂದು ಐತಿಹಾಸಿಕ ಘಟನೆ ಅಂತ ನಾನು ಭಾವಿಸ್ತೇನೆ.
ನಿಮ್ಮ ಎರಡು ಪ್ರಮುಖ ಸಾಧನೆ ಅದು ಅಂತ ನೀವು ಹೇಳಿದಿರಿ.
ಹಾಂ,
ಆಮೇಲೆ ಇದು ಇಸ್ರೋದ ಘಟಕ ಅಲ್ಲಿಗೆ ಬಂತು, ಅದು ನಿಮ್ಮ
ಹೌದು, ಚಿತ್ರದುರ್ಗಕ್ಕೆ 4 ಪ್ರಮುಖ ಕೇಂದ್ರ ಸರ್ಕಾರದ ಉದ್ಯಮಗಳು ಬಂದವು ನಮ್ಮ ಅವಧಿಯಲ್ಲಿ. ಒಂದು ಬಹಳಷ್ಟು ದೊಡ್ಡದು ಅಂತಂದರೆ ಈ 3 ಸೈನ್ಯಕ್ಕೆ, ವಾಯುದಳ, ಭೂಸೇನೆ ಮತ್ತು ನೌಕಾದಳಕ್ಕೆ ಟೆಕ್ನಾಲಜಿನ ಕೊಡ್ತಕ್ಕಂಥದ್ದು. ಯಾಕಂದರೆ ಈ ನೌಕಾದಳ ಅವರೇ ಸಬ್ಮರೀನ್ ಮಾಡ್ಕೊಳ್ಳಲ್ಲ, ಅವ್ರಿಗೆ ಇನ್ನೊಬ್ರು ಮಾಡಿಕೊಡ್ಬೇಕು. ಭೂಸೇನೆಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಅವ್ರ ಸೇನೆ ತಯಾರು ಮಾಡ್ಕೊಳ್ಳಲ್ಲ, ಅದಕ್ಕೆ ಒದಗಿಸ್ತಕ್ಕಂಥ ಒಂದು ಘಟಕ ಇದೆ. ಅದು DRDO, defence research ಮತ್ತು ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ, ಅಥವಾ ಡಿಫೆನ್ಸ್ R&D ಅಂತ ಹೇಳ್ಬೋದಲ್ಲ.
ಅದರಲ್ಲೇ ಅಬ್ದುಲ್ ಕಲಾಂ ಎಲ್ಲ ಕ್ಷಿಪಣಿ ಎಲ್ಲ ಮಾಡಿರ್ಬೇಕು.
ಅವರೆಲ್ಲರೂ ಅದರೊಳಗೆ ಇನ್ವಾಲ್ವ್ ಆಗಿದ್ದಂಥವ್ರು.
ಅದು ಕ್ಷಿಪಣಿ.
ಕರೆಕ್ಟ್. ಸೊ ಹೀಗಾಗಿ DRDOಗೆ ನಾವು 4300 ಎಕರೆನ ಸ್ಯಾಂಕ್ಷನ್ ಮಾಡಿ ಸಪೋರ್ಟ್ ಮಾಡಿದ್ವಿ. ಹೀಗಾಗಿ ಅಲ್ಲಿ ಒಂದು ದೊಡ್ಡ ಏರ್ಪೋರ್ಟ್ ಕೂಡ ಸೃಷ್ಟಿಯಾಗಿದೆ. ಇವತ್ತು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಷ್ಟು ದೊಡ್ಡದಿದೆಯೋ ಅದಕ್ಕಿಂತ ಸ್ವಲ್ಪ ಹೆಚ್ಚು ದೊಡ್ಡ ಏರ್ಪೋರ್ಟ್ ಅಂತಲೇ ಹೇಳ್ಬೋದು. ಇವತ್ತು ಚಳ್ಳಕೆರೆ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಈಗ ನಮ್ಮ ಕಾಲದಲ್ಲೇ ಅದು ಉತ್ತಮ ಮಟ್ಟಕ್ಕಾಯಿತು. ಅದು ಇನಾಗ್ರೇಷನ್ ಆಗಿದೆ, ಅದು ಫಂಕ್ಷನಲ್ಲೂ ಇದೆ.
ಅದ್ರ
ಜನಕ್ಕೆ ಓಪನ್ ಮಾಡಿಲ್ಲ, ಇದು ಡಿಫೆನ್ಸ್ಗೋಸ್ಕರ ಈಗ ರಿಸರ್ವ್ ಮಾಡಿಟ್ಟಿದ್ದೀವಿ.
ಮಾಡಿಲ್ಲ, ಮಾಡ್ತಾರೆ.
ಯಾವಾಗ ಅವಶ್ಯಕತೆ ಬರುತ್ತೋ ಆವಾಗ ಸಾರ್ವಜನಿಕರ ಉಪಯೋಗ ಕೂಡ ನಾವು ಅದು ಬಳಕೆ ಮಾಡ್ಬೋದು. ನಂತರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದರೆ ಭಾರತದಲ್ಲಿ ಭಾಳ ಪ್ರತಿಷ್ಠಿತ, ಅಂದರೆ IITಗಳಿಗಿಂತನೂ ಉತ್ತಮವಾಗಿರ್ತಕ್ಕಂಥ ವಿಜ್ಞಾನಕ್ಕೆ ಮತ್ತು ಸಂಶೋಧನೆಗೆ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಸಂಸ್ಥೆ, ವೈಜ್ಞಾನಿಕ ಸಂಸ್ಥೆ.
ನೀವು ಕಲ್ತದ್ದು
ಅದರದ್ದು ಎರಡನೇ ಡಿವಿಷನ್ ಇವತ್ತು ಚಿತ್ರದುರ್ಗದಲ್ಲಿ 1500 ಎಕರೆಯಲ್ಲಿ ಓಪನ್ ಮಾಡಿದ್ವಿ. ಅದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದರೆ ಒಂದು 100 ಇಂಜಿನಿಯರಿಂಗ್ ಕಾಲೇಜಿಗೆ ಸಮ ಅಂತ ಹೇಳ್ಬೋದು, ಅಥವಾ ಇನ್ನೂ ಉತ್ತಮವಾದ ಕೊಡುಗೆ ಅದು IISc ಇದ್ದ ಇದೆ. ಅದು 1500 ಎಕರೆ ಕೊಟ್ಟಿವಿ ಅಲ್ಲಿ. ಮೂಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಲ್ಲಿದೆ. ಇವತ್ತು ಬೆಂಗಳೂರು ಈ ಮಟ್ಟಕ್ಕೆ ಬೆಳೀಲಿಕ್ಕೆ IISc ಕಾರಣ ಅಥವಾ ಪಾತ್ರ ಬಹಳಷ್ಟು ದೊಡ್ಡದಿದೆ.
ಈಗ ಅದು ಚಾಲ್ತಿಯಲ್ಲಿದೆ ಅದು.
ಈಗ ಅಲ್ಲಿ ಅದು ಕಾರ್ಯನಿರ್ವಹಿಸ್ತಾ ಇದೆ.
ಅದು
ಅದರ ಜೊತೆಗೆ ಮೂರನೇದು ಅಣುವಿಜ್ಞಾನ ಸಂಶೋಧನಾ ಕೇಂದ್ರ. ಭಾರತದಲ್ಲಿ ಎಲ್ಲ ಅಣು ಸ್ಥಾವರಗಳು ಮತ್ತು ಅಣು ಆಧಾರಿತ ಕ್ಷಿಪಣಿಗಳು ಇವೆಲ್ಲವೂ ಕೂಡ, ಅಥವಾ ಈವನ್ ನ್ಯೂಕ್ಲಿಯರ್ ಸಬ್ಮೆರಿನ್ಸ್ ಅಂತ ನಾವು ಕರಿತೀವಿ, ನ್ಯೂಕ್ಲಿಯರ್ ವೆಪನ್ಸ್ ಅಂತ ಕರಿತೀವಿ, ಎಲ್ಲವನ್ನೂ ಕೂಡ ನೋಡ್ಕೊಳ್ತಕ್ಕಂಥದ್ದು, ತಯಾರು ಮಾಡ್ತಕ್ಕಂಥದ್ದು, ನಿರ್ವಹಣೆ ಮಾಡ್ತಕ್ಕಂಥದ್ದು ಬಾಬಾ ಆಟೋಮಿಕ್ ರಿಸರ್ಚ್ ಸೆಂಟರ್ ಅಂತ. ಅವರಿಗೆ 1800 ಎಕರೆಯಲ್ಲಿ ಫ್ಯೂಯಲ್ ಎನ್ರಿಚ್ಮೆಂಟ್ ಸೆಂಟರ್ಗೆ ನಾವು ಕೊಟ್ವಿ. ಅದು ಕೂಡ ಆ ಭಾಗದಲ್ಲಿ ಆ ಭಾಗಕ್ಕೆ ಪ್ರಾಮುಖ್ಯತೆಯನ್ನು ತಂದುಕೊಡ್ಲಿಕ್ಕೆ ಸಹಕಾರಿಯಾಗ್ತದೆ. ಆಮೇಲೆ ನಾಲ್ಕನೇದು ISRO, Indian Space Research Organisation ಅಂತಂದರೆ ಚಂದ್ರಯಾನ ಇದೆಲ್ಲ ಮಾಡಿದ್ವಲ್ಲ, ಈ ಸಂಸ್ಥೆಗೂ ಕೂಡ ನಾವು 500 ಎಕರೆ ಕೊಟ್ವಿ. ಯಾಕಂದರೆ ಇವರು ಆ ಭಾಗಕ್ಕೆ ಬರೋದ್ರಿಂದ ಚಿತ್ರದುರ್ಗಕ್ಕೆ ಒಂದು ಪ್ರಾಮುಖ್ಯತೆ ಕ್ರಿಯೇಟ್ ಆಗುತ್ತೆ, ಅಲ್ಲಿನ ಮೂಲಭೂತ ಸೌಕರ್ಯ.
ಅದು ಈಗ ವರ್ಕ್ ಆಗ್ತಾ ಇದೆ. ಅದು ಚಳ್ಳಕೆರೆದು, ಅದು ಚಳ್ಳಕೆರೆದು ಇತ್ತೀಚೆಗೆ ಚಳ್ಳೆ ಮಾಡಿದ್ದಾರೆ.
ಹೌದು ಹೌದು. ಈ ಚಂದ್ರಯಾನ್ ಕೂಡ ನಮ್ಮ ಚಳ್ಳಕೆರೆಯಲ್ಲೇ ಟೆಸ್ಟ್ ಮಾಡಿರೋದೆಲ್ಲವು, ಆ ಚಂದ್ರನ ಮೇಲೆ ಇರ್ತಕ್ಕ.
ಅದು ನಿಮ್ಮ ಕಾಲದಲ್ಲಿ ಮಾಡಿದ ಹಲವಾರು ಕೊಡುಗೆ ಅಂತ ಹೇಳ್ಬೋದು.
ಹೌದು ಹೌದು, ಆ ಭಾಗಕ್ಕೆ ಪ್ರಾಮುಖ್ಯತೆ ತಂದು ಕೊಡಬೇಕಿತ್ತು, ಉಳಿದೆಲ್ಲದೂ ಆಮೇಲೆ ಅದೇ ಆಗುತ್ತೆ ಅನ್ನೋದು ನಮ್ಮ ಒಂದು ನಿರೀಕ್ಷೆ.
ನಿಮಗೆ ಅದು ನೆನಪಿಗೆ ಬರ್ತದೆ. ಇವರು ಯಾರು ಸರ್? ಇಲ್ಲಿ ಒಂದು ವಿಜ್ಞಾನ ಫೋಟೋ ಇದೆಯಲ್ಲ ಇಲ್ಲಿ, ಇವರು ಯಾರು?
<laughs> ಬಹುಶಃ ಇವತ್ತು ಪ್ರಪಂಚದಲ್ಲಿ ಎಲ್ಲ ATMಗಳು, ಎಲ್ಲ ಕ್ರೆಡಿಟ್ ಕಾರ್ಡ್ಗಳು, ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ನು, ಅಥವಾ ನೀವು online purchase, Paytm, PhonePe, QR code scan ಮಾಡಿ ನಾವು ಪೇ ಮಾಡ್ತಕ್ಕಂಥದ್ದಾಗಲಿ, ಇಮೇಲ್ಸ್ ಆಗಲಿ, ಇವತ್ತು ವಾಟ್ಸಪ್ಪಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಆಗಲಿ, ಇವೆಲ್ಲವೂ ಕೂಡ ಸಾಧ್ಯ ಆಗಲಿಕ್ಕೆ ಇವ್ರ ಕಾರಣ.
ಇವ್ರ ಹೆಸರು ಸರ್?
ಇವ್ರ ಹೆಸರು ವಿಟ್ಫೀಲ್ಡ್ ಡಿಫೆ ಅಂತ.
ಇವರು ಅಮೇರಿಕದವರು.
ಹೌದು.
ಅವರು ನಿಮ್ಮ ಒಂದು ವೈಜ್ಞಾನಿಕ ಗುರು ಅಂತ ಹೇಳ್ಬೋದು ಅಥವಾ ಏನು ಇನ್ಸ್ಪಿರೇಷನ್?
ಟೆಕ್ನಿಕಲಿ ನಾನು ಮಾಸ್ಟರ್ ಡಿಗ್ರಿ ಮಾಡ್ತಾ ಇರ್ಬೇಕಾದ್ರೆ ಅವ್ರ ರಿಸರ್ಚ್ ಪೇಪರ್ಗಳನ್ನೆಲ್ಲ ಓದ್ತಾ ಇದ್ದಿದ್ದು ಕಾಲ ಅದು.
ಹಾಂ,
ಆಮೇಲೆ ಅವ್ರ ಜೊತೆಗೆ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ತು.
ಅದೇ KD ಅಂತ ಒಂದು ಕಂಪನಿ ಹೇಳ, ಅದೆಲ್ಲ ಅಲ್ಲಿದ್ದೀರ?
ಇಲ್ಲ, ಸನ್ ಮೈಕ್ರೋ ಸಿಸ್ಟಮ್ಸಲ್ಲಿ.
ಹಾಂ, ಸನ್ ಕಾನ್ವರ್ಸ್.
ಹೌದು,
ಮತ್ತು ನೀವು ಜೇಟ್ಲಿ ಒಟ್ಟಿಗೆ ಇದು ಇದರಲ್ಲಿ ಅಂತ ಯಾವುದರಲ್ಲಿ ನಮ್ಮ
ಹಾಂ, ಕರೆಕ್ಟ್.
ಅದು
ವೈಟ್ ಹೌಸಾ?
ಅಲ್ಲಿನ ಪಾರ್ಲಿಮೆಂಟ್ ಅಂತ ಕ್ಯಾಪಿಟಲ್ ಹಿಲ್ ಅಂತ ಕರಿತೀವಿ, ಅಲ್ಲಿನ ಜನಪ್ರತಿನಿಧಿಗಳು.
ಹಾಂ ಹಾಂ ಹಾಂ. ಅಲ್ಲಿ ನೀವು ಮಾತುಕತೆ ನಡೆಸಿ.
ಹೌದು ಹೌದು ಹೌದು.
ಇದು ಚಳ್ಳಕೆರೆ.
ಇದು ಇಂಡಿಯನ್ ಆಫ್ ಸೈನ್ಸ್ ಓಪನ್ ಮಾಡಿದಾಗ
ಹಾಂ
ಯಡಿಯೂರಪ್ಪ ಸಾಹೇಬ್ರು ಇಲ್ಲಿದ್ದಾರೆ, ಕರುಣಾಕರ್ ರೆಡ್ಡಿ ಅವರಿದ್ದಾರೆ, ಆಮೇಲೆ NY Gopalakrishna ಅವರಿದ್ದಾರೆ.
ಹಾಂ. ಇದು heritage foundation. ಇದೇನು ಹೆರಿಟೇಜ್ ಫೌಂಡೇಶನ್?
ಹೌದು, ಇದು ಕೂಡ ಅದೇ ಸಂದರ್ಭದಲ್ಲಿ ಇನ್ನೊಂದು ಕಾರ್ಯಕ್ರಮ.
ಹಾಂ ಹಾಂ. ಇದು ಅದ್ವಾನಿಯೊಟ್ಟಿಗೆ. ಇದು ಎಲ್ಲಿ ಸರ್?
ಅದು ಅದ್ವಾನಿ ಅವರ ಮನೆಯಲ್ಲಿ.
ಹಾಂ, ಮನೆಯಲ್ಲಿ ಹೋಗಿ.
ಅವರು ಅಲ್ಲಿರ್ತಕ್ಕಂಥ ಕೆತ್ತನೆಯಲ್ಲಿರ್ತಕ್ಕಂಥ ಭಗವದ್ಗೀತೆಯ ಸಾರಾಂಶನೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಹಾಂ. ನೀವು RSS ಅಲ್ಲಿ ಇದ್ರೆ ಇಲ್ಲ?
ನಾನು RSS ಅಲ್ಲಿ ಕಾರ್ಯಕರ್ತ ಆಗಿ ನಾನು ಸೇರಿರಲಿಲ್ಲ, ಆದರೆ ಸಂಘದಲ್ಲಿರ್ತಕ್ಕಂಥ ಅನೇಕ ಪ್ರಮುಖರ ಒಡನಾಟ, ಬಾಂಧವ್ಯ, ಅಭಿಪ್ರಾಯ ಹಂಚಿಕೆಗಳು ಇದ್ದೇ ಇರ್ತವೆ.
ಹಾಂ ಹಾಂ ಹಾಂ. ಹ್ಞೂ ಹಾಂ. ಇದು ನಿಮ್ಮ ಪುಸ್ತಕ ಸಂಗ್ರಹಗಳು, ವಿಜ್ಞಾನ ಎಲ್ಲ ಕ್ಷೇತ್ರದ್ದು ಇದೆ ಇಲ್ಲೆಲ್ಲ. ತುಂಬ ವಿಜ್ಞಾನ ಇದೆ.
ಹೌದು, ಇದೆಲ್ಲ ಹಾರ್ಡ್ವೇರ್ ಇಂಜಿನಿಯರಿಂಗ್ ಅಂತ ನಾವು ಕರಿತೇವೆ.
ಹಾಂ, ಹಾರ್ಡ್ವೇರ್. ಹಾಂ. ನೀವು ಸಾಫ್ಟ್ವೇರ್ ವಲಯಕ್ಕೆ ಹೋಗಿಲ್ಲ, ಕೋಡಿಂಗ್ ಅದರಲ್ಲೆಲ್ಲ ಇಲ್ಲ.
ಆಮೇಲೆ ಇದೆಲ್ಲ ಇದೆ ನೋಡಿ, ಇವೆಲ್ಲ ಕಂಪ್ಯೂಟರ್ ಆರ್ಕಿಟೆಕ್ಚರು ಇದೆಲ್ಲ, ಆಮೇಲೆ ಇವೆಲ್ಲ ಕಮ್ಯುನಿಕೇಷನ್ ರಿಲೇಟೆಡ್ ಇದು, ಆಮೇಲೆ ಅದೆಲ್ಲ IC design related, ಆ ಕೆಳಗಡೆ ಇರ್ತಕ್ಕಂಥದ್ದೆಲ್ಲ ಸಾಫ್ಟ್ವೇರ್ ರಿಲೇಟೆಡು.
ಹಾಂ ಹಾಂ ಹಾಂ. ಹ್ಞೂ
ಹೀಗೆ ಎಲ್ಲ ಸಬ್ಜೆಕ್ಟು ಇರಲೇಬೇಕು ಕೆಲವೊಂದು ಬಾರಿ.
ಹ್ಞೂ. ಈಗ ನಿಮ್ಮ ವಿಜ್ಞಾನಿಯಾಗಿ ರಾಜಕಾರಣದಲ್ಲಿ ಇರುವವರು ಒಂದು ಅಬ್ದುಲ್ ಕಲಾಂ ಇದ್ದ ಬಂದು ಅವರೇನೋ ಅಣು ವಿಜ್ಞಾನಿಯಾಗಿದ್ದರು. ಹಾಗೆ ಉಳಿದವರು ಯಾರಿದ್ದಾರೆ ವಿಜ್ಞಾನ? ರಾಜಾರಾಮಣ್ಣ ಸ್ವಲ್ಪ ಸಮಯ ಇದ್ದರು ಅವರು, ಎಂ ಎಂ
ಅವರು IACL professor ಆಗಿದ್ದರು, ಅವರು ರಾಜ್ಯಸಭಾ ಮೆಂಬರ್ ಆಗಿ ಮಂತ್ರಿಗಳಾಗಿದ್ದರು.
ಇದ್ದರು ಅವರು.
ಹೌದು ಹೌದು.
ರಾಜಕಾರಣ, ಆಮೇಲೆ ವ್ಯಂಗ್ಯಚಿತ್ರಗಾರರಿಗೆ ಕೆಲವು ಕಲ್ಪನೆಗಳು, ಅದು ನಿಮ್ಮ ವಿಜ್ಞಾನದ ಸಾಧ್ಯತೆಗಳನ್ನು ಹೆಚ್ಚು ಮಾಡಿದಾಗ ಗೊತ್ತಿಲ್ಲ. ಅಂದರೆ ಕಾಲ್ಪನಿಕ.
ಎರಡಕ್ಕೂ ಕೂಡ ತುಂಬ ಸೂಕ್ಷ್ಮತೆ ಬೇಕಾಗತ್ತೆ. ಹೀಗಾಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಕ್ಕಂಥದ್ದು, ತಿಳ್ಕೊಳ್ತಕ್ಕಂಥ ಕುತೂಹಲ. I think ವ್ಯಂಗ್ಯಚಿತ್ರಕಾರರಾಗಿದ್ದಾಗ ಹೇಗಿರ್ತದೆ ಹಾಗೆ ಅದು ಕೂಡ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತೇವೆ ಅಂತ ಅಂದ್ಕೊಳ್ತೀನಿ.
ಓಕೆ. ಇದು ನಿಮ್ಮ ಇಂಥ ಉಳಿದ ಕನ್ನಡದ ಸಾಹಿತ್ಯಗಳ ಪುಸ್ತಕಗಳು ಇದೆ ಇಲ್ಲಿ ಎಲ್ಲ.
ಹೌದು ಹೌದು.
ಇದೆಲ್ಲ ಏನು ಸರ್ ಪುಸ್ತಕಗಳು?
ಅವು ನನ್ನ ಗುರುಗಳು ಬರೆದಿರ್ತಕ್ಕಂಥ ಪುಸ್ತಕಗಳು ಅವು.
ಹಾಂ ಹಾಂ
ಇವೆಲ್ಲ ಬೇರೆ ಬೇರೆ
ಹಾಂ. ಸಾಹಿತ್ಯ ಎಲ್ಲ ಓದ್ತೀರಿ ನೀವೆಲ್ಲ?
ಎಲ್ಲ ಯಾವಾಗ ಯಾವಾಗ ಆಗಿದೆ ಅವೆಲ್ಲ ಓದಿರೋವು, ಇನ್ನು ಓದಬೇಕಾಗಿರೋವು, ಅರ್ಧಂಬರ್ಧ ಓದಿರೋವು.
ಹಾಂ ಹಾಂ. ನ್ಯೂಯಾರ್ಕರ್ ತಗೊಂಡಿದ್ದೀರಿ.
ಕರೆಕ್ಟ್. ಆಮೇಲೆ ಇವೆಲ್ಲ ಎಲ್ಲ ಬೇರೆ ಬೇರೆ ವ್ಯಂಗ್ಯಚಿತ್ರಗಳು ಪುಸ್ತಕಗಳು.
ಹಾಂ ಹಾಂ.
ನಿಮಗೆ ಇಂಡಿಯನ್ ಕಾರ್ಟೂನ್ ಮತ್ತು ಅಮೇರಿಕ ಕಾರ್ಟೂನ್ ಏನಾದ್ರು ವ್ಯತ್ಯಾಸ ಕಾಣ್ತಾ ಇದೆ? ಅಲ್ಲಿನ ರಾಜಕೀಯ ವ್ಯಂಗ್ಯ ಚಿತ್ರಗಳು ನೀವು ಪ್ಯಾಟ್ ಒಲಿಫೆಂಟ್ ಅದೆಲ್ಲ ನೀವು ಗಮನಿಸಿದ್ದೀರಾ?
ಅಲ್ಲಿನ ಇದನ್ನು ಹೆಚ್ಚು ಗಮನಿಸಿಲ್ಲ, ಯಾಕಂದ್ರೆ ಅಲ್ಲಿ ನಮಗೆ ಟೆಕ್ನಾಲಜಿ ಒಂದು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಅವಕಾಶನೇ ಆಗ್ತಿರ್ಲಿಲ್ಲ.
ಹಾಂ Syndicated cartoons, Comics, ಇದು ವೋಟ್ ಆಫ್ ಕಾನ್ಫಿಡೆನ್ಸ್, ಇದು ರಾಜಕೀಯ ಏನಿದು?
correct.
ಪ್ರೊಫೈಲ್ ಆಫ್ ಯಂಗ್ ಪೊಲಿಟಿಷಿಯನ್ಸ್,
ಹಾಂ, ಇದು ಒಂದು ಕೆಲವು MPಗಳ ಬಗ್ಗೆ ಸರ್ವೆ ಮಾಡಿ ಬರೆದಿರ್ತಕ್ಕಂಥ ಒಂದು ಪುಸ್ತಕ.
ಅದರಲ್ಲಿ ನಿಮ್ಮ ಒಂದು ಕೊಡುಗೆ.
ಹಾಂ ಹಾಂ, ಇಲ್ಲಿ ಇತ್ತು ಅನ್ಸುತ್ತೆ. ಇಷ್ಟು ಜನ MPಗಳನ್ನ ಅವ್ರು ಐಡೆಂಟಿಫೈ ಮಾಡಿದರು.
ಇದು ನಿಮ್ಮ ಪುಸ್ತಕ ವಲಯ. ವಿಶ್ವೇಶ್ವರ ಭಟ್ರ ಸುದ್ದಿ ಮನೆ ಕಥೆ ಇದೆ, ಬೆಂಗಳೂರು ಬಗ್ಗೆ ಇದೆ, ಹಲವಾರು ವಿಷಯಗಳ ಬಗ್ಗೆ ನಿಮ್ಮ ಇದೆ.
ಹೌದು.
ಇಲ್ಲೊಂದು ವಿಜ್ಞಾನದ ಲೋಕವೇ ಇದೆ ಎಲ್ಲ ಪುಸ್ತಕ. ಇದು ಯಾಕೆ ಸರ್ ಈ ಮೈಕ್ರೋಸ್ಕೋಪ್ ಒಂದಿದೆಯಲ್ಲ ಸರ್, ಅದರಲ್ಲಿ ಏನು ಮೈಕ್ರೋಚಿಪ್ ನೋಡ್ತೀರಾ, ಏನು ನೋಡ್ತೀರ ಅದರಲ್ಲಿ?
ಇಲ್ಲ ಇಲ್ಲ, ಬೇರೆ ಬೇರೆ ನಮ್ಮ ಸೂಕ್ಷ್ಮವಾಗಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಕೆಲಸಗಳಿಗೆ ಬೇಕಾಗತ್ತಷ್ಟೇ.
ಹಾಂ ಹಾಂ. ಇದರಲ್ಲೂ ಈಗಲೂ ನೀವು ಈ ಕ್ಷೇತ್ರದಲ್ಲಿ ನೀವು ಕ್ಷೇತ್ರ ಬಿಸಿ.
ಹಾಂ, ಹೌದು, ಬಿಜಿಯಾಗಿಡುತ್ತೆ ಎಲ್ಲ ನಮ್ಮ ಆಸಕ್ತಿಯ ವಿಷಯಗಳೇ ಅಲ್ವ ಎಲ್ಲವೂ.
ನಿಮಗೆ ಹೆಚ್ಚು ಸಂತೋಷ ಕೊಡೋದು ಯಾವುದು? ರಾಜಕಾರಣವ, ವಿಜ್ಞಾನವ, ವ್ಯಂಗ್ಯಚಿತ್ರವ, ಓದ, ಜನಸಂಪರ್ಕವ, ಯಾವುದರಲ್ಲಿ ಹೆಚ್ಚು ಸಂತೋಷ?
ಇಲ್ಲ, ಎಲ್ಲವೂ ಒಂದು ಜವಾಬ್ದಾರಿ ಅಂತ ನಾವು ತಗೋಬೇಕು. ಆಮೇಲೆ ಎಲ್ಲವೂ ಕೂಡ ನನಗೆ ಹೆಚ್ಚು ಸಂತೋಷನೇ ಕೊಟ್ಟಿದೆ.
ಆದರೆ ನೀವು ಅದರಲ್ಲಿ ಹೆಚ್ಚು ಸಂತೋಷ ಗಳಿಸುವಂಥದ್ದು ಏನಂತ ಕಲ್ಪನೆ ಇದೆಯಾ ಅಂತ?
ಒಂದು ಅಥವಾ ಇನ್ನೊಂದು ಕಡಿಮೆ ಅಂತ ನಾನು ಅಂದ್ಕೊಂಡಿಲ್ಲ. ಎಲ್ಲವೂ ಸಮಾನವಾಗಿ ನನಗೆ ತೃಪ್ತಿ ಕೊಟ್ಟಂಥ ಕ್ಷೇತ್ರಗಳೇ.